ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಖಂಡಿಸಿ ಚಿಂತಾಮಣಿ ನಗರದಲ್ಲಿ ನಡೆಯುತ್ತಿರುವ ದಲಿತ ಪರ ಹೋರಾಟಕ್ಕೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರಿಂದ ಬೆಂಬಲ. ಹೌದು, ಚಿಂತಾಮಣಿ ನಗರದ ಖಾಸಗಿ ಬಸ್ ನಿಲ್ದಾಣದ ಸಮೀಪ ಇರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಪಾಠಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಕೊಳಕು ಬಟ್ಟೆಯಿಂದ ಸುತ್ತಿ ಅವಮಾನ ಮಾಡಲಾಗಿದೆ ಎಂದು ಆರೋಪಿಸಿ ಕಳೆದ ಒಂದು ವಾರದಿಂದ ದಲಿತ ಪರ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ನಗರದ ತಾಲೂಕು ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದು, ಧರಣಿಗೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಸಂಪೂರ್ಣವಾಗಿ ಬೆಂಬಲ ಘೋಷಿಸಿ ಬುಧವಾರ ಬೆಳಗ್ಗೆ ಪ್ರತಿಭಟನಾ ಧರಣಿಯಲ್ಲಿ ಭಾಗವಹಿಸುವ ಮೂಲಕ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಆಗಿರುವ ಅನ್ಯಾಯವನ್ನ ಕೂಡಲೇ ಸರಿಪಡಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದರು. Ravikumar, NKS TV4 bureau report, Chikkaballapur.
ಮಹಾನ್ ವ್ಯಕ್ತಿ ಪುಣ್ಯಾತ್ಮ, ಅಸ್ಪೃಶ್ಯತೆ, ಅಸಮಾನತೆ ಇವೆಲ್ಲ ಹೋಗಲಾಡಿಸಲು ಇಡೀ ಅವರ ಜೀವನ ಪರ್ಯಂತ ಕಷ್ಟ ಅವ್ರು ಪಟ್ಟಿರೋ ಕಷ್ಟಗಳನ್ನ ಬೇರೆಯವ್ರು ಪಡಬಾರ್ದು ಅನ್ನೋ ಉದ್ದೇಶದಿಂದ ಇಡೀ ಪ್ರಪಂಚ ಸುತ್ತಾಡಿ ಯಾರು ಅಂತ ಕಷ್ಟ ಪಡಬಾರ್ದು ಉದ್ದೇಶದಿಂದ ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರಾಗಿ ಒಂದು ಮಾಡಿಕೊಡ್ತಾರಂತೆ, ಬದುಕೋ ಒಂದು ದಾರಿ ತೋರಿಸ್ತಾರೆ. ಈ ರೀತಿ ಬದುಕಬೇಕು ಅನ್ನೋದನ್ನ ಆ ಸಂವಿಧಾನ ಬರೆದು ನಮಗೆ ಹಕ್ಕು ಕಲ್ಪಿಸ್ತಾರೆ. ಇವತ್ತು ಅಂತ ಪುಣ್ಯಾತ್ಮನ ಒಂದು ಫೋಟೋ ಇಟ್ಕೊಂಡು ಒಂದು ಪುತ್ಳಿ ಒಂದ್ ಕಡೆ ಇಡ್ಬೇಕಾದ್ರೆ ಅದಕ್ಕೆ ಇವತ್ತು ಈ ಕಷ್ಟ ಪಡ್ಬೇಕಾಗಿದೆ. ಒಂಥರ ನಾಶಕ ಆಗುತ್ತೆ ನಮ್ಗೆ ಇಲ್ಲಿ ವಾಸ ಮಾಡ್ಬೇಕಾದ್ರೆ. ಅಂಬೇಡ್ಕರ್ ಅಂದ್ರೆ ಏನು, ಅವ್ರ ಬಗ್ಗೆ ಎಷ್ಟೆಲ್ಲ ಗೊತ್ತಿರೋರಲ್ಲ. ಈ ರೀತಿ ಅವ್ರಿಗೆ ಈ ನಮ್ಮ ಕ್ಷೇತ್ರ ಶಾಸಕರು ಇನ್ನ ಏನೇನು ಮಾಡ್ಬೇಕು ಅವ್ರಿಗೆ ಗೊತ್ತಾಗಿಲ್ಲ ಪಾಪ. ಈ ವಿಗ್ರಹ ಇಟ್ಟು ಸ್ಥಳ ಒಂದು ಮಾಧ್ಯಮಿಕ ಶಾಲೆಗೆ ಸಂಬಂಧಪಟ್ಟ ಜಾಗ, ಇನ್ನೇನು ಅವ್ರ ಅಪ್ಪಂದಲ್ಲ, ಅವ್ರ ತಾತನ ಆಸ್ತಿ ಅಲ್ಲ. ಅಂತ ಶಾಲಾ ಜಾಗದಲ್ಲಿ ಅಂತ ಮಹಾತ್ಮ ಪುಣ್ಯಾತ್ಮನ ನಮ್ಮ ಶ್ರೀನಿವಾಸ ಸಾಹೇಬ್ ಹೇಳಿದ್ರು. ಎಷ್ಟೋ ಜನ ಮಹನೀಯರಿದ್ದಾರೆ ಆ ಒಂದು ಸಾಲಿನಲ್ಲಿ ಅವರೊಂದು ಕಡೆ ಎಲ್ಲ ಹಾಕಿರೋದು ಒಂದು ನಾವು ಆಸೆಗಳು ಕಾಂಪೌಂಡ್ ಇಟ್ಟಿದ್ದೀವಿ.
ತಾಲೂಕು ಆಡಳಿತ ಮತ್ತೆ ಜಿಲ್ಲಾ ಆಡಳಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಏನು ಇವತ್ತು ವಿರೋಧ ಮಾಡ್ತಾ ಇದೆ, ಕಾನೂನಾತ್ಮಕವಾಗಿ ಪರ್ಮಿಷನ್ ತಗೋಬೇಕಾಗಿತ್ತು. ಕಾನೂನಲ್ಲಿರ್ತಕ್ಕಂಥ ತೊಡಕುಗಳಿಗೆ ಈ ರೀತಿ ಆಗಿದೆ, ಹಾಗಾಗಿ ನಾವು ಅಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು.
ಶರ್ವುಲ್ಲಾ ಕೊಂಗ, ಶರ್ವುಲ್ಲಾ ಕೊಂಗ. ರಾಜಕೀಯ ನಾಯಕರು ಬೂಟ್ನೆ ಕೂತಿರುವ ತಹಶೀಲ್ದಾರ್ಗೆ ಎಲ್ಲಿ ಧಿಕ್ಕಾರ? ರಾಜಕೀಯ ನಾಯಕರು ಬೂಟ್ನೆ ಕೂತಿರುವ ಪಿ ಅವ್ರಿಗೆ ಎಲ್ಲಿ ಧಿಕ್ಕಾರ? ರಾಜಕೀಯ ನಾಯಕರು ಬೂಟ್ನೆ ಕೂತಿರುವ ಡಿಸಿ ಅವ್ರಿಗೆ ಎಲ್ಲಿ ಧಿಕ್ಕಾರ? ಜಿಲ್ಲಾಧಿಕಾರಿಗಳ ಅಹಂಕಾರಕ್ಕೆ, ಅವರ ಬೇಜವಾಬ್ದಾರಿಗೆ.
ದಲಿತ ವಿರೋಧಿ ಡಿಸಿ ಅವರಿಗೆ, ದಲಿತ ವಿರೋಧಿ ತಹಸೀಲ್ದಾರ್ಗೆ, ದಲಿತ ವಿರೋಧಿ ಎಸಿ ಅವರಿಗೆ, ದಲಿತ ವಿರೋಧಿ ಪಿ ಅವರಿಗೆ ಏನೇ ಬರಲಿ, ಏನೇ ಬರಲಿ, ಕಾನೂನು ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಎಲ್ಲಿವರೆಗೂ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ತಾಲೂಕಾಡಳಿತ ಬರಲಿ, ಪೊಲೀಸ್ ಬರಲಿ, ಕಾಕಿ ಬರಲಿ, ಲಾಠಿ ಬರಲಿ, ತುಪಾಕಿ ಬರಲಿ, ಸಿಎಂ ಬರಲಿ, ಅವರಪ್ಪ ಬರಲಿ, ತಾತ ಬರಲಿ, ದಲಿತರೆಲ್ಲ ಕುರಿಗಳಲ್ಲ. ಅಂಬೇಡ್ಕರ್ ವಿರೋಧಿ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ತಾಲೂಕಾಡಳಿತಕ್ಕೆ ಧಿಕ್ಕಾರ. ರಾಜಕೀಯ ನಾಯಕರು ಬೂಟಿ ಕೂತಿ.